ನಮಸ್ಕಾರ. ಮತ್ತೊಂದು ವಿಷಯ, ಮತ್ತೊಂದು ಮಾತು ನಿಮ್ಮ ಮುಂದೆ ಇದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಈ ಬಹಳ ಜನ ಹಿಂದೆ ನಾನೊಂದೆರಡು ವಿಡಿಯೋ ಮಾಡಿದ್ದೆ, ಹೆಸರು ಬದಲಾವಣೆ, ಚೇಂಜ್ ಆಫ್ ನೇಮ್, ಬದಲಾವಣೆ ಹೇಗೆ ಮಾಡ್ಕೋಬೇಕು ಅಂತ, ಆಯಿತಾ? ಅದಾದ ನಂತರ ಈಗ ಜನಗಳಿಗೆ ಕಾಡ್ತಿರೋದೇನೆಂದರೆ, ಈ ಆಧಾರ್ ಕಾರ್ಡಲ್ಲಿ ಹೆಸರು ಬದಲಾವಣೆ ಹೇಗೆ ಮಾಡ್ಕೋಬೇಕಾಗತ್ತೆ, ಪ್ರೊಸೀಜರ್ ಏನು ಅನ್ನೋದ್ರ ಬಗ್ಗೆ ಭಾಳ ಜನ ಕ್ವೈರಿ ಮಾಡಿ ನನಗೂ ಫೋನ್ ಮಾಡ್ತಾ ಇರ್ತಾರೆ, ಸರ್ ಹೇಗೆ ಮಾಡ್ಕೋಬೇಕು ಅಂತ. ಆ ಬಗ್ಗೆ ತಿಳುವಳಿಕೆ ಕೊಡಬೇಕು, ಜನಗಳಿಗೆ ಒಂಚೂರು ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅನ್ನೋ ಕಾರಣಕ್ಕೆ ಈ ವಿಷಯದ ಬಗ್ಗೆ ಮಾತಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಈಗ ನಾವು ಭಾರತೀಯರು ಮತ್ತು ಭಾರತದಲ್ಲಿ ವಾಸ ಮಾಡ್ತೀವಿ ಅಂತ ತಿಳಿಸೋದಕ್ಕೆ ಬಹಳ ಮೂಲಭೂತವಾಗಿ ಬೇಕಾದಂಥ ದಾಖಲೆ ಆಧಾರ್ ಕಾರ್ಡು, ಆಯಿತಾ? ಅದನ್ನು UIDAI authority ಕೊಡುತ್ತೆ, ಅಂದರೆ Unique Identification Authority of India ಅಂಥೇಳಿ ಆ ಸಂಸ್ಥೆ ಇಶ್ಯೂ ಮಾಡುತ್ತೆ, ಆಯಿತಾ? ಮೊದಲು ಉಚಿತವಾಗಿ ಕೊಡ್ತಾರೆ, ರಿನ್ಯೂವಲ್ ಮಾಡೋಕ್ಕೆ ಬೇಕಾದರೆ ದುಡ್ಡು ಕೊಟ್ಬಿಟ್ಟು ಮಾಡಿಸ್ಕೋಬೇಕು. ಈಗ ಈ ಆಧಾರ್ ಕಾರ್ಡಲ್ಲಿ ಹೆಸರು ಬದಲಾವಣೆ ಹೇಗೆ? ಹೆಸರನ್ನು ನೀವು ಎ ಇದ್ದಿದ್ದು ಬಿ ಮಾಡಿಕೊಂಡ್ರೆ ಆಧಾರ್ ಕಾರ್ಡಲ್ಲಿ ಬದಲಾವಣೆ ಮಾಡೋದು ಸ್ವಲ್ಪ ಕಷ್ಟ, ಪ್ರೊಸೀಜರು ತಿಳ್ಕೊಳ್ಳಿ ನೀವು. ಈಗ ನಿಮಗೆ ಎಲ್ಲೋ ಇನ್ಷಿಯಲ್ ತಪ್ಪಾಗಿದೆ ನಿಮ್ಮ ಹೆಸರಿನಲ್ಲಿ, ಮತ್ತು ಸರ್ನೇಮ್ ಬಿಟ್ಟು ಹೋಗಿದೆ, ಅಥವಾ ಸ್ಪೆಲ್ಲಿಂಗ್ ತಪ್ಪಾಗಿದೆ ಅಂದರೆ ಭಾಳ ಸುಲಭ. ಅದು ಈ ಆಧಾರ್ ಕಾರ್ಡಿನ UIDAI ವೆಬ್ಸೈಟಿಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಅವಶ್ಯಕ ದಾಖಲೆಗಳನ್ನು ಅಪ್ಲೋಡ್ ಮಾಡಿದರೆ, ಅಂದರೆ ಯಾವುದಂದರೆ ನಿಮ್ಮ ಕಾಲೇಜು ಸ್ಕೂಲ್ನ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು, ಮತ್ತು ಅಡ್ಮಿಷನ್ ರಿಜಿಸ್ಟರ್ ಎಕ್ಸ್ಟ್ರಾಕ್ಟು, ಮತ್ತು ಮಾರ್ಕ್ಸ್ ಕಾರ್ಡು, ಮತ್ತು ಪಾಸ್ಪೋರ್ಟು, ಅಥವಾ ನಿಮ್ಮ ಯಾವುದೋ ಪ್ಯಾನ್ ಕಾರ್ಡು, ಇನ್ಕಮ್ ಟ್ಯಾಕ್ಸಿಗೆ ತೊಗೊಂಡಿರ್ತೀರಲ್ಲ ಅದನ್ನು ಆ ಕಾರ್ಡನ್ನ ಅಪ್ಲೋಡ್ ಮಾಡಿದರೆ, ಮತ್ತು ಅಥವಾ ವೋಟರ್ಸ್ ID ಕಾರ್ಡನ್ನ ಮಾಡಿದರೆ ನೀವು ಚೇಂಜ್ ಮಾಡ್ಕೋಬೋದು. ಅದು ಸಣ್ಣ ಪುಟ್ಟ ಈ ಥರದ ತಿದ್ದುಪಡಿಗಳಿಗೆ. ಆದರೆ ನಿಮ್ಮ ಹೆಸರೇ ಬದಲಾವಣೆ ಮಾಡ್ಕೊಂಬಿಡ್ತೀರಪ್ಪ, ಎ ಇದ್ದಿದ್ದು ಬಿ ಮಾಡ್ಕೊಳ್ತೀರಾ, ಬದಲಾವಣೆ ಮಾಡ್ಕೊಳ್ಳೋದು ಹೆಂಗೆ ಆಗತ್ತಾ? ಇಲ್ಲ. ಅಲ್ಲಿ ಹೋದವರಿಗೆಲ್ಲ ಏನು ಹೇಳ್ತಾರೆ, ಗೆಜೆಟ್ ನೋಟಿಫಿಕೇಷನ್ ಆಗಬೇಕು ಅಂತಾರೆ. ಇದೊಂದು ದೊಡ್ಡ ತಲೆನೋವಾಗಿದೆ ಜನಗಳಿಗೆ. ಗೆಜೆಟ್ ನೋಟಿಫಿಕೇಷನ್ ಹೇಗೆ ಮಾಡಿಸ್ಕೋಬೇಕು? ಗೆಜೆಟ್ ಅಂದರೆ ರಾಜ್ಯಪತ್ರ ಅಂತೀವಿ ನಾವು. ಕೇಂದ್ರ ರಾಜ್ಯಪತ್ರ ಇದೆ, ರಾಜ್ಯದ ರಾಜ್ಯಪತ್ರ, ನಮ್ಮ ರಾಜ್ಯದ ಗೆಜೆಟು ಕೂಡ ಇದೆ, ಸೆಂಟ್ರಲ್ ಗೆಜೆಟ್ ಇದೆ. ಅದು ಎರಡಕ್ಕೂ ಅದರದ್ದೇ ಆದ ವೆಬ್ಸೈಟ್ ಇದೆ. ವೆಬ್ಸೈಟಲ್ಲಿ ಹೋಗಿ ನೀವು ರಿಕ್ವೆಸ್ಟ್ ಮಾಡ್ಬೋದು. ಅದಕ್ಕೆ ನಿಗದಿತವಾದ ಫೀಸ್ ಕಟ್ಟಿದರೆ ಅದು ಪಬ್ಲಿಷ್ ಆಗುತ್ತೆ. ಯಾವತ್ತು ಪಬ್ಲಿಷ್ ಆಗಿದೆ ನಿಮ್ಗೆ ಗೊತ್ತಾಗುತ್ತೆ. ಆ ಪ್ರಿಂಟೌಟ್ ತೊಗೊಂಡು ನೀವು ಸಂಬಂಧಪಟ್ಟ ಇದು ಯಾವುದು ಆಧಾರ್ ವೆಬ್ಸೈಟ್ ಇದೆಯಲ್ಲ ಅದಕ್ಕೆ ಅಪ್ಲೋಡ್ ಮಾಡಿದರೆ ನಿಮ್ಮ ಚೇಂಜ್ ಆಫ್ ನೇಮು ಜಾರಿಗೆ ಬರುತ್ತೆ. ಇದು ಒಂದು ವಿಷಯ. ಆದರೆ ಇಲ್ಲಿ ಎರಡು ಸಂದರ್ಭ ಇರುತ್ತೆ. ಒಂದು, ನೀವು ಸಂಪೂರ್ಣವಾಗಿ ಹೆಸರು ಚೇಂಜ್ ಮಾಡ್ಕೊಳ್ತೀರಲ್ಲ, ಆ ಹೆಸರು ಬದಲಾವಣೆ ಎಲ್ಲೆಲ್ಲ ಆಗಬೇಕು ಅಂತ ಭಾಳ ಇಂಪಾರ್ಟೆಂಟು ತಿಳ್ಕೊಳ್ಳಿ. ಈಗ ನೀವು ಓದ್ದೋರಾದರೆ ನಿಮ್ಮ ಬರೇ ಆಧಾರ್ ಕಾರ್ಡಲ್ಲಿ ಬದಲಾವಣೆ ಆದರೆ ಸಾಧ್ಯ ಇಲ್ಲ, ಸರಿ ಹೋಗಲ್ಲ, ಗೊತ್ತಾಯ್ತಾ? ಅದೇನಾಗುತ್ತೆ, ನಿಮ್ಮ ಶಾಲೆಯ ಕಾಲೇಜಿನ ಎಲ್ಲ ಮಾರ್ಕ್ಸ್ ಕಾರ್ಡಲ್ಲಿ ಮತ್ತು ಅಡ್ಮಿಷನ್ ರಿಜಿಸ್ಟ್ರಲ್ಲೂ ಕೂಡ ಬದಲಾವಣೆ ಆಗಬೇಕಾಗತ್ತೆ. ಇಲ್ಲದೆ ಹೋದರೆ ನೀವು ಮುಂದೆ ಯಾವುದಾದ್ರು ಒಂದು ರೀತಿಯಲ್ಲಿ ಕಷ್ಟಕ್ಕೆ ಸಿಗಾಕೊಡ್ತೀರ. ಆದ್ದರಿಂದ ನೀವು ಬರೇ ಆಧಾರ್, ಭಾಳ ಜನ ಆಧಾರ್ ಕಾರ್ಡ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಇಲ್ಲ, ಆಧಾರ್ ಕಾರ್ಡಲ್ಲಿ ನೀವು ಮಾಡಿಸ್ಕೊಂಡು ಓದ್ದೋರಾದರೆ, ಓದದೇ ಇದ್ದವ್ರಿಗೆ ಏನು ತೊಂದರೆ ಇಲ್ಲ. ಆದರೆ ಓದಿದವರಾದರೆ, ಶಿಕ್ಷಿತರಾದರೆ ನೀವು ಆಧಾರ್ ಕಾರ್ಡಲ್ಲಿ ಬದಲಾವಣೆ ಮಾಡ್ಕೋಬೇಕು ಅಂದಾಗ ನಿಮ್ಮ ಶಾಲಾ ಕಾಲೇಜ್ ಮಾರ್ಕ್ಸ್ ಕಾರ್ಡು ಅಥವಾ ಮುಂದೆ ಏನಾರ ಓದಿದ ಅದರ ಮಾರ್ಕ್ಸ್ ಕಾರ್ಡು ಮತ್ತು ಆಯಾ ಸಂಸ್ಥೆಯಲ್ಲಿ ಅಡ್ಮಿಷನ್ ರಿಜಿಸ್ಟರ್ ಹತ್ರ ಅಲ್ಲಿ ಎಲ್ಲೆಲ್ಲಿ ಬದಲಾವಣೆ ಆಗಬೇಕು ನೀವು ಮೊದಲೇ ಯೋಚನೆ ಮಾಡ್ಕೋಬೇಕಾಗತ್ತೆ. ಆ ಬದಲಾವಣೆ ಅಲ್ಲೂ ಜಾರಿಗೆ ತರಬೇಕಾಗತ್ತೆ. ನಾನು ಹಿಂದೆ ನನ್ನ ವಿಡಿಯೋದಲ್ಲಿ ಹೇಳಿದ್ದೆ, ನೀವು ಕೋರ್ಟ್ನಿಂದ ಅಂದರೆ ಹೈಕೋರ್ಟಿಗೆ ರಿಟ್ ಪಿಟಿಷನ್ ಹಾಕೋದ್ರ ಮೂಲಕ ನಾನು ಹೀಗೆ ಬದಲಾವಣೆ ಮಾಡ್ಕೊಂಡಿದ್ದೀನಿ, ಗೊತ್ತಾಯ್ತಾ, ಆ ಸಂಬಂಧಪಟ್ಟ ಸಂಸ್ಥೆಗಳಿಗೆ ಅರ್ಜಿ ಕೊಟ್ಟಿದ್ದೀನಿ, ಅವ್ರು ಬದಲಾವಣೆ ಮಾಡಿಲ್ಲ, ದಯಮಾಡಿ ಮಾಡಿ ಅಂತ ಹೇಳಿದರೆ ಹೈಕೋರ್ಟ್ ಮಾಡುತ್ತೆ ಅಂತ ಹೇಳಿದ್ದೆ. ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿದೆ ಏನಂತ, ನೀವು ಹೆಸರಿಟ್ಟುಕೊಳ್ಳುವುದು ನಿಮ್ಮ ಮೂಲಭೂತ ಹಕ್ಕು, ಹಾಗೆ ನಿಮ್ಮ ಹೆಸರನ್ನು ಬದಲಾವಣೆ ಮಾಡ್ಕೊಳ್ಳೋದು ಕೂಡ ಮೂಲಭೂತ ಹಕ್ಕು ಅನ್ನುವಂಥ ಬಹಳ ಪ್ರಮುಖವಾದ ಒಂದು ಡಿಸಿಷನ್ನ ನಮ್ಮ ಹೈಕೋರ್ಟ್ ಕೊಟ್ಟಿದೆ. ಬೇರೆ ಬೇರೆ ಹೈಕೋರ್ಟ್ಗಳು ಕೊಟ್ಟಿದೆ. ನಾನು ನಮ್ಮ ರಾಜ್ಯಕ್ಕೆ ಸೀಮಿತವಾಗಿ ಮಾತಾಡ್ತಾ ಇರೋದ್ರಿಂದ ನಮ್ಮ ಹೈಕೋರ್ಟಿನ ನನ್ನ ವಿಡಿಯೋ ನಂಬರ್ 272 ತಾವು ನೋಡ್ಬೋದು. ಅದರಲ್ಲಿ ಈ ಥರ ಡಿಸಿಷನ್ಗಳೆಲ್ಲ ನಾನು ಸೈಟೇಷನ್ ಕೊಟ್ಟಿದ್ದೀನಿ, ಆಯಿತಾ? ಇದು ಒಂದು. ಎರಡನೇ ವಿಷಯ ಅಂದರೆ, ನೀವೀಗ ಎಲ್ಲೆಲ್ಲಿ ಬದಲಾವಣೆ ಆಗಬೇಕು ಅಂತ ಬಯಸ್ತೀರಾ, ಶಾಲಾ college, marks card, SLC board, PUC board, university ಮತ್ತು ಆಧಾರ್ ಅಥಾರಿಟಿ ಅವ್ರಿಗೂ ಕೊಡಬೇಕಾಗತ್ತೆ ಒಂದು ಲೆಟ್ರು. ಏನಂತ, ನಾನು ಇಂಥ ತಾರೀಕಿನ ಪ್ರಮಾಣ ಪತ್ರದ ಮೂಲಕ ಹೆಸರನ್ನು ಬದಲಾವಣೆ ಮಾಡ್ಕೊಂಡಿದ್ದೀನಿ, ಅದನ್ನು ಆಧಾರ್ ಕಾರ್ಡಲ್ಲಿ ಕೂಡ ಈ ಬದಲಾವಣೆ ಮಾಡಿಕೊಡಿ ಅಂತ. ಅವರು ಕೊಡೋದಿಲ್ಲ. ಇಂಥ ಡಾಕ್ಯುಮೆಂಟ್ ತೊಗೊಂಬನ್ನಿ, ಗೆಜೆಟ್ ನೋಟಿಫಿಕೇಷನ್ ತೊಗೊಂಬನ್ನಿ ಅಂತಾರೆ. ಆಗ ನೀವು ಹೈಕೋರ್ಟಿಗೆ ರಿಟ್ ಪಿಟಿಷನ್ ಹಾಕಿ ತರಬೇಕಾಗತ್ತೆ. ನೀವು ಆಧಾರ್ ಬಗ್ಗೆ ಹೆಚ್ಚಿನ ವಿವರಗಳೇನಾರ ಬೇಕಿದ್ದರೆ ಬಂದು ನಮ್ಮ ರೀಜನಲ್ ಆಫೀಸು ಈ ಬೆಂಗಳೂರಲ್ಲೂ ಇದೆ. ಅದರ ವಿಳಾಸ ನಾನು ನನ್ನ ಮತ್ತು ಅದರ ಫೋನ್ ನಂಬರು ಮತ್ತು ಏನು ಟೋಲ್ ಫ್ರೀ ನಂಬರ್ ಇದೆ ಅವ್ರದ್ದು, ಡೈರೆಕ್ಟ್ ಫೋನ್ ನಂಬರ್ ಇದೆ, ಅವ್ರ ವಿಳಾಸ, ಯಾರನ್ನ ಅಲ್ಲಿ ಆಧಾರ್ ಕಾರ್ಡ್ ಪರವಾಗಿ ಪಾರ್ಟಿ ಮಾಡಬೇಕು ಕೇಸ್ ಹಾಕಿದರೆ ವಿವರಗಳನ್ನೆಲ್ಲ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ ಈ ವಿಡಿಯೋ ಕೆಳಗೆ. ಅದನ್ನು ತಾವು ನೋಡಿ ಆ ಪ್ರಕಾರ ನಡ್ಕೋಬೋದು. ಮೊನ್ನೆ ಯಾರೋ ಫೋನ್ ಮಾಡಿದರು, ಹೆಸರು ಬದಲಾವಣೆ ಆಗಿದೆ ಅಂತ ಕೋರ್ಟಿಂದ ಡಿಗ್ರಿ ತೊಗೊಂಡಿದ್ದಾರೆ ಅವರು ಸಿವಿಲ್ ಕೋರ್ಟ್ಗೆ ಹೋಗ್ಬಿಟ್ಟು. ಆದರೆ ಆಧಾರ್ ಸೆಂಟ್ರಿಗೆ ಹೋದರೆ ಇದು ಎಂಥದ್ದು ಗೆಜೆಟ್ ನೋಟಿಫಿಕೇಷನ್ ಮಾಡ್ಕೊಂಬನ್ನಿ ಅಂತಾರೆ. ನಾನು ಹೇಳಿದೆ ಅವರಿಗೆ ಅವಶ್ಯಕತೆ ಇಲ್ಲ, ಗೆಜೆಟ್ ನೋಟಿಫಿಕೇಷನ್ಗಿಂತ ಹೆಚ್ಚಿನ ಶಕ್ತಿ ಮತ್ತು ಪವರು ಮತ್ತು ತೂಕ ಕೋರ್ಟಿನ ಜಡ್ಜ್ಮೆಂಟ್ಗಿದೆ. ಆದರೆ ಕೋರ್ಟ್ ಜಡ್ಜ್ಮೆಂಟ್ ಇದ್ದರೆ ನೀವು ಕೋರ್ಟ್ ಜಡ್ಜ್ಮೆಂಟ್ನೇ ಅಪ್ಲೋಡ್ ಮಾಡಿ ಆಧಾರಲ್ಲೂ ಕೂಡ ಚೇಂಜ್ ಮಾಡ್ಕೋಬೋದು, ಗೆಜೆಟ್ ನೋಟಿಫಿಕೇಷನ್ ಅವಶ್ಯಕತೆ ಇಲ್ಲ. ಆದರೆ ನೀವು ಕೋರ್ಟಿಗೆ ಹೋಗ್ತಾ ಇಲ್ಲ, ಆಧಾರಲ್ಲಿ ಮಾತ್ರ ಆಗಬೇಕು ಅಂದರೆ ಆಗ ಗೆಜೆಟ್ ನೋಟಿಫಿಕೇಷನ್ ಸಾಕು. ಆಧಾರ್ ಜೊತೆಗೆ ಬೇರೆ ಬೇರೆ ಕಡೆ ನನ್ನ ಶೈಕ್ಷಣಿಕ ಸಂಸ್ಥೆಯಲ್ಲಿ ನನ್ನ SLC marks card, PUC marks card, degree ಮತ್ತಿನ್ನೊಂದು ಕಡೆ ಆಗಬೇಕು ಅಂದಾಗ ಒಟ್ಟಿಗೆ ಕೇಸ್ ಹಾಕ್ತಿರಲ್ಲ. ಆವಾಗ ಈ ಯಾರು ನಮ್ಮ ಆಧಾರ್ ಅಥಾರಿಟಿ ಇದ್ದಾರಲ್ಲ ಬೆಂಗಳೂರಲ್ಲಿ, ಅವರು ಡೆಪ್ಯೂಟಿ ಡೈರೆಕ್ಟರ್ ಜನರಲ್ ಅಂತೇಳಿ, ಅವರು ಆಧಾರ್ ಅವರ ಒಂದು ಆಫೀಸು ಇಲ್ಲಿ ಖನಿಜ ಭವನದಲ್ಲಿ ಮೂರನೇ ಮಹಡಿಲಿದೆ, ರೇಸ್ ಕೋರ್ಸ್ ರೋಡಲ್ಲಿ. ಅಲ್ಲಿ ಕೂಡ ತಮ್ಮ ಭೇಟಿ ಮಾಡ್ಬೋದು. ನಾ ಹೇಳ್ದಂಗೆ ಫೋನ್ ಕೂಡ ಮಾಡ್ಬೋದು. ಆ ಫೋನು ಮತ್ತೊಮ್ಮೆ ಹೇಳ್ಬಿಡ್ತೀನಿ, ಅದನ್ನು ಟೋಲ್ ಫ್ರೀ ನಂಬರ್ 1947, 1947, ಮತ್ತು ಅವ್ರ ಲ್ಯಾಂಡ್ಲೈನ್ ನಂಬರು 0, ಇದು ಬೆಂಗಳೂರು ಕೋಡ್ ಹಾಕಿ ಮಾಡಬೇಕು, 080 ಮತ್ತು 22340865. ಈ ನಂಬರ್ ಕೂಡ ನೀವು ಮಾಡ್ಬೋದು. ಅಥವಾ ಅಲ್ಲೇ ಹೋಗಿ ಅವ್ರನ್ನ ಕಂಡು ಮಾಡ್ಬೋದು. ಹೆಚ್ಚಿನ ವಿವರಗಳು ಬೇಕಾದ್ರೆ ಅವ್ರು ಕಾಣ್ಬೋದು. ಈ ಬೆಂಗಳೂರಲ್ಲಿದ್ದವ್ರು ಕಾಣ್ತೀರಾ, ಬೆಂಗಳೂರು ಹತ್ರದಿದ್ದು ಕಾಣ್ತೀರಾ, ಅದು ಬೇರೆ ಬೇರೆ ಊರುಗಳಲ್ಲಿದ್ದರೆ ನೀವು ಹಾಕೋದಿದ್ರೆ ಕೇಸ್ನ ದಯವಿಟ್ಟು ಸಿವಿಲ್ ಕೋರ್ಟ್ಗೆ ಹೋಗಬೇಡಿ, ತುಂಬ ವರ್ಷ ಆಗುತ್ತೆ, ಹೈಕೋರ್ಟಲ್ಲೇ ಹಾಕಬೇಕಾಗತ್ತೆ, ರಿಟ್ ಪಿಟಿಷನ್ನು ಆಗುತ್ತೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬದಲಾವಣೆ ಆಗುತ್ತೆ. ಸಂಪೂರ್ಣವಾದ ಹೆಸರು ಬದಲಾವಣೆ ಆಗಬೇಕಾದ್ರೆ ಕೋರ್ಟಿಂದ ತರಬೇಕಾಗತ್ತೆ, ಆಧಾರ ಅಥಾರಿಟಿಗಳನ್ನು ಪಾರ್ಟಿ ಮಾಡಿ. ಆದರೆ ಬರೇ ಆಧಾರಲ್ಲಿ ಆಗಬೇಕು, ಬೇರೆ ಯಾವ ಡಾಕ್ಯುಮೆಂಟಲ್ಲೂ ಹೆಸರು ಚೇಂಜ್ ಆಗೋ ಅವಶ್ಯಕತೆ ಇಲ್ಲ ಅಂತಾದಾಗ ನೀವು ಗೆಜೆಟ್ ನೋಟಿಫಿಕೇಷನ್ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ನೀವು ಮೊದಲೇ ಯೋಚನೆ ಮಾಡಬೇಕು, ನಾನು ಗೆಜೆಟ್ ನೋಟಿಫಿಕೇಷನ್ ಮಾಡ್ಕೋಬೇಕೋ ಅಥವಾ ಕೋರ್ಟಿಗೆ ಹೋಗಬೇಕು ಅಂತ. ಕೋರ್ಟಿಗೆ ಹೋಗೋದಿದ್ದರೆ ಯಾರನ್ನು ಪಾರ್ಟಿ ಮಾಡಬೇಕು, ಆಧಾರ್ ಅಥಾರಿಟಿಗಳನ್ನು ಸೇರಿಕೊಂಡು ಎಲ್ಲರನ್ನು ಪಾರ್ಟಿ ಮಾಡಬೇಕಾಗತ್ತೆ. ಇದು ನನ್ನ ಇವತ್ತಿನ ವಿಡಿಯೋ ಉದ್ದೇಶ. ಈ ಮೂಲಕ ತಮಗೆ ನಾನು ಆಧಾರ್ ಕಾರ್ಡ್ನಲ್ಲಿ ಹೆಸರು ಬದಲಾವಣೆ ಎಷ್ಟು ಏನೇನು ಬದಲಾವಣೆಗಳನ್ನು ಆಧಾರ್ ವೆಬ್ಸೈಟಿಗೆ ಹೋಗಿ ಮಾಡ್ಕೋಬೋದು, ಮತ್ತು ಯಾವುದೇ ಒಂದು ಯಾವುದು ಗೆಜೆಟ್ ನೋಟಿಫಿಕೇಷನ್ ಇಲ್ದಲೇ ಮತ್ತು ಗೆಜೆಟ್ ನೋಟಿಫಿಕೇಷನ್ ತಂದು ಹೆಸರು ಬದಲಾವಣೆ ಹೇಗೆ ಮಾಡ್ಕೋಬೇಕು, ಅಥವಾ ಒಟ್ಟಾರೆಯಾಗಿ 4-5 ಕಡೆ ಅಂದರೆ ಶೈಕ್ಷಣಿಕ ಸಂಸ್ಥೆಯಲ್ಲಿ, ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳಲ್ಲಿ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಮತ್ತು ಈ ಆಧಾರ್ ಕಾರ್ಡಲ್ಲಿ ಮಾಡ್ಕೋಬೇಕಾದ್ರೆ ಹೈಕೋರ್ಟಿಂದ ಒಂದು ರಿಟ್ ಪಿಟಿಷನ್ ಹಾಕಿ ಜಡ್ಜ್ಮೆಂಟ್ ತರಬೇಕಾಗುತ್ತೆ. ಇಷ್ಟನ್ನು ನೀವು ಮಾಡಿಕೊಂಡ್ರೆ ನಿಮ್ಮ ಕೆಲಸ ಸುಲಭವಾಗತ್ತೆ. ನೀವು ಆಧಾರ್ ಕಾರ್ಡಲ್ಲಿ ತಮ್ಮ ಹೆಸರನ್ನು ಬದಲಾವಣೆ ಮಾಡ್ಕೋಬೋದು ಯಾವುದೇ ಉದ್ದೇಶಕ್ಕಾದರೂ ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.